Good morning friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಫ್ರೈಡೇ ಮಾರ್ನಿಂಗ್ ನನ್ನ ಮಗ ಇವಾಗ ಜಸ್ಟ್ ಸ್ಕೂಲಿಗೆ ಹೋದ. Eight thirty eight forty five ಆಗ್ತಾಯಿದೆ. ಸೊ ನೋಡ್ಬೋದು ನಮ್ಮ ಮನೆ ಹುಲಿಯ ಹೆಂಗಿದೆ ಅಂತೇಳಿ. ಇದನ್ನೇ ನಾನು ಹೇಳಿದ್ದು, ಎಷ್ಟು ಗಲೀಜಾಗಿದೆ ಅಂತ. ಈಗ ಇದನ್ನೆಲ್ಲ ಹೆಂಗೆ ಗೊತ್ತಾ, ಒಂದು ಕಡೆಯಿಂದ ನಾನೆಲ್ಲ ಕ್ಲೀನ್ ಮಾಡಬೇಕು. ಅದಕ್ಕೆ ನನ್ನ ಕೋಪ ಬರೋದು. ಎಲ್ಲಾನು ಹಿಂಗೆ ನೋಡಿ, ಕಟಿಂಗ್ ಪ್ಲೇಯರು ಅಲ್ಲಿದೆ, ಟವಲ್ ಒರೆಸ್ಕೊಂಡಿರೋ ಟವಲು, ಇಲ್ಲೊಂದು ಟವಲು, ಎಷ್ಟೊಂದು ಕಡೆ ಎಲ್ಲ ಹಿಂಗೆ ಮಾಡೋದು, ಗಬ್ ಮಾಡಿ ಸಿಕ್ಬಿಟ್ಟು ಹೋಗ್ಬಿಡ್ತಾರೆ. ನಾನು ಅದೆಲ್ಲ ಕ್ಲೀನ್ ಮಾಡಿ ಮನೆ ಕೆಲಸ ಮಾಡೋ ಅಷ್ಟರಲ್ಲಿ ಒನ್ ಅವರ್ ಬೇಕು ನನಗೆ. ಜಸ್ಟ್ ಹೋಗಿ ಬಾಗಿಲು ನೀರು ಹಾಕ್ಬಿಟ್ಟು ರಂಗೋಲೆ ಬಿಟ್ಟು ಬಂದಿದ್ದೀನಿ. ಆಲ್ರೆಡಿ ಎಂಟೂವರೆ ಆಗೋಯ್ತು. ಇವಾಗ ಪಾತ್ರೆ ಒಂದು ತೊಳೆದಾಕ್ತೆ. ಪಾತ್ರೆ ಒಂದು ತೊಳೆದ್ಬಿಟ್ಟು ಅಲ್ಲಿ ಅಡುಗೆ ಮನೆ ಒಂದು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅಡುಗೆ ಮನೆಯನ್ನ ಸ್ವಚ್ಛ ಕ್ಲೀನ್ ಮಾಡ್ಬೇಕು ಇನ್ನೊಂದ್ಸಲ. ತಿಂಡಿ ಮಾಡಿದ್ದೆಲ್ಲ ಎಣ್ಣೆ ಆಯಿಲ್ ಆಯಿಲ್ ಥರ ಇದೆ. ಕ್ಲೀನ್ ಮಾಡಿಬಿಟ್ಟು ಮನೆ ಕೆಲಸ ಮಾಡಿ ಇವತ್ತು ಫ್ರೈಡೆ ಪೂಜೆ ಕೂಡ ಮಾಡಬೇಕು. ಸೊ ಹಾಗೆ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡು ನಾನು ಹೇಳಿದ್ದೆ, ಡ್ರೆಸ್ನ ಆರ್ಡ್ರ್ ಮಾಡಿದ್ದೆ, ಜೊತೆಗೆ ಒಂದು ನೆಕ್ ಪೀಸ್ ಕೂಡ ಆರ್ಡ್ರ್ ಮಾಡಿದ್ದೆ ಮಿಂತ್ರಲ್ಲಿ. ಅದು ನನ್ನ ಜೊತೆ ಶೇರ್ ಮಾಡ್ತೀನಿ ಅಂತ. ಇನ್ನೂ ಬಂದು ಇನ್ನೂ ರಿಸೀವ್ ಆಗಿಲ್ಲ, ಮೆಸೇಜ್ ಬಂದಿದೆ ನನಗೆ ಬರುತ್ತೆ ಅಂಥೇಳಿ ಅರೈವಿಂಗ್ ಅಂತ. ಸೊ ಬಂದಮೇಲೆ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇಷ್ಟ ಆಗುತ್ತೆ ವ್ಲಾಗ್ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಫಸ್ಟು ಇವಾಗ ಕೆಲಸ ಮುಗಿಸ್ಬಿಡ್ಬೇಕು ನಾನು. ಬೇಗ ಬೇಗ ಕೆಲಸ ಮುಗಿಸಿದ್ರೆ ಇವತ್ತು ಬಟ್ಟೆ ವಾಶ್ ಕೂಡ ನೆನೆಸಿಟ್ಟಿದ್ದೀನಿ, ಈಗ ವಾಶ್ ಮಾಡಬೇಕು. ಸೊ ಹಂಗಾಗಿ ಬೇಗ ಬೇಗ ಕೆಲಸ ಮಾಡಿಬಿಡ್ತೀನಿ ಆಯಿತಾ.
ಯೂಶ್ವಲಿ ನನ್ನ daily routine ಇದೇ ಆಗಿರುತ್ತೆ, ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರೋದು ಅಂತೇಳಿ. ಫಸ್ಟಿಗೆ ನನ್ನ ಮಗನ ಡ್ರಾಪ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ ಹೋಗಿದ್ರು. ಅವ್ರು ಬರೋ ಅಷ್ಟರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಅವ್ರು ಬಂದಾಗ ತಿಂಡಿ ಹಾಕ್ಕೊಡೋಕೆ ರೆಡಿಯಾಗಿ ಸರಿ ಹೋಗುತ್ತೆ ಅಂಥೇಳಿ ಅಡುಗೆ ಮನೆ ಕೆಲಸ ಆಲ್ಮೋಸ್ಟ್ ಮುಗ್ದಿತ್ತು. ನಾನು ಕುಚ್ಚು ಕಟ್ಟಿದ್ದು ಕೂಡ ಅಲ್ಲಲ್ಲೇ ಇಟ್ಟಿದ್ದೆ, ಯಾಕೆಂದರೆ ನೈಟು ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ನಾನು ಕುಚ್ಚು ಕಟ್ಟೋದು ಒಂದು ಲೆವೆನ್ ತರ್ಟಿ ಆ ಥರ ಆಗಿಬಿಟ್ಟಿತ್ತು. ಸೊ ಫೈನಲ್ ಇತ್ತಲ್ವ, ಫಿನಿಷ್ ಮಾಡಿಬಿಟ್ಟೆ ಎತ್ತಿಡೋಣ ಅಂಥೇಳಿ. ಸೊ ಲೆವೆನ್ ತರ್ಟಿ ಆದಮೇಲೆ ನನಗೆ ಅದನ್ನೆಲ್ಲ ನಂದೇನಿದೆ ಕುಚ್ಚು ಐಟಮ್ಸ್ ಅದನ್ನೆಲ್ಲ ಎತ್ತಿರೋ ಅಷ್ಟು ಶಕ್ತಿನೇ ಇರಲಿಲ್ಲ. ಹಾಗಾಗಿ ಅದನ್ನು ಹಾಗೆ ಬಿಟ್ಟಿದ್ದೆ. ಇವರು ಮೀಟಿಂಗ್ ಇದೆ ಅಂಥೇಳಿ ಮೀಟಿಂಗ್ ಪೇಪರ್ ಬರೀತಾಯಿದ್ರು, ಅದನ್ನು ಕೂಡ ಅವ್ರು ಹಾಗೆ ಬಿಟ್ಟಿದ್ದರು. ಜೊತೆಗೆ ಮನೆ ಅಲ್ಲಿ ಇಲ್ಲಿ ಇದಾಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ನನ್ನ ಮಗನ ಬಿಟ್ಟು ಬಂದರು. ಅವರೆಲ್ಲ ರೆಡಿ ಮಾಡಿ ಜೋಡಿಸ್ಕೊಳ್ತಾ ಇದ್ದಾರೆ. ಮೀಟಿಂಗ್ ಪೇಪರ್ ಏನೇನೆಲ್ಲ ಬರೆದಿಟ್ಟಿದ್ರಲ್ಲ ಅದನ್ನೆಲ್ಲ ಎತ್ತಿಟ್ಕೊಳ್ತಾ ಇದ್ದಾರೆ. ಸೊ ಅವರು ರೆಡಿ ಆಗಿಬಿಟ್ಟು ಬರೋ ಅಷ್ಟರಲ್ಲಿ ನಾನು ಕ್ಲೀನ್ ಮಾಡಿ ಅಡುಗೆ ಮನೆಯ ಒಂದಷ್ಟು ಪಾತ್ರೆಗಳಿತ್ತು. ಏನು ಗೊತ್ತಾ, ಪಾತ್ರೆ ಎಷ್ಟಾದರೂ ತೊಳೀರಿ, ಅದು ಮನೆಯಲ್ಲಿ ಜನ ಇದ್ದರು ಅಂದರೆ ಹಿಂದಿಂದ ಹಿಂದಿಂದ ಪಾತ್ರೆ ಬೀಳ್ತಾನೆ ಇರುತ್ತೆ. ಅದಕ್ಕಂತೂ ಒಂಥರ ಲಿಮಿಟ್ಲೆಸ್ ಅಂತಲೇ ಹೇಳ್ಬೋದು. ಸೊ ಅದನ್ನು ಕೂಡ ವಾಶ್ ಮಾಡಿ ಅಡುಗೆ ಮನೆ ಸ್ವಚ್ಛ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಅಷ್ಟರಲ್ಲಿ ಅವರು ಕೂಡ ರೆಡಿಯಾಗಿ ಬಂದರು ಹೊರಡೋದಕ್ಕೆ.
ಸೊ ಹಾಗಾಗಿ ಅವ್ರಿಗೂ ತಿಂಡಿ ಹಾಕೊಟ್ಬಿಟ್ಟು ಅವ್ರ ಜೊತೆ ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿದೆ. ಸೊ ದಿನ ಪೂರ್ತಿ ಕೆಲಸ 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 ಅಂತ ಅವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ, ನನ್ನ ಕೆಲಸದಲ್ಲಿ ನಾನು ಬ್ಯುಸಿ. ಈ ರೀತಿ ಟೈಮ್ ಸಿಕ್ಕಿದಾಗ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡೋದಾಗುತ್ತೆ ನಮ್ಮದು. ಮಾರ್ನಿಂಗ್ ಅವರು ತಿಂಡಿ ಮಾಡಬೇಕಾದ್ರೆ ಮತ್ತು ಕೆಲಸದಿಂದ ಬಂದ ತಕ್ಷಣ ನನಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಏನೇನಾಗಿತ್ತು ಅದನ್ನೆಲ್ಲ ನಾನು ವರದಿ ಒಪ್ಪಿಸ್ಬೇಕು. ಸೇಮ್ ಆ್ಯಸ್ ಯೂಶ್ವಲ್ ನನ್ನ ಮಗ ಮಾಡ್ದಂಗೆ ಅವನು ಅಷ್ಟೇ ಸ್ಕೂಲಿಂದ ಬಂದ ತಕ್ಷಣ ಎಲ್ಲ ಒಪ್ಪಿಸ್ಬಿಡ್ಬೇಕು ನನಗೆ. ಅದೇ ಥರ ನಾನು ನನ್ನ ಹಸ್ಬೆಂಡಿಗೆ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಅಂಥೇಳಿ ಅವ್ರು ಊಟ ಮಾಡೋ ಟೈಮಲ್ಲಿ ಒಂದು ಹತ್ತು ನಿಮಿಷ ನಾನು ಕೂಡ ನೀರು ಕುಡ್ಕೊಂಡು ರೆಸ್ಟ್ ಮಾಡ್ತಾ ಇರ್ತೀನಿ. ಅವ್ರ ಜೊತೆ ಮಾತಾಡಿಕೊಂಡು ಟಿ ವಿ ನೋಡಿಕೊಂಡು ಒಂದಷ್ಟು ಚರ್ಚೆಗಳು. ಅವ್ರು ಏನಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ನ್ಯೂಸ್ ಹಾಕ್ಬಿಡ್ತಾರೆ ಪ್ರಪಂಚದಲ್ಲಿ ಏನೇನು ನಡೀತಾ ಇದೆ ಅಂತ. ಅದು ನನಗೆ ಇಷ್ಟ ಆಗಲ್ಲ. ಏನು ಗೊತ್ತಾ, ಸ್ಟಾರ್ಟಿಂಗು ಪಾಸಿಟಿವಿಂದ ನಾವು ಸ್ಟಾರ್ಟ್ ಮಾಡಬೇಕಲ್ವ. ಸೊ ಆ ಥರ ನೆಗೆಟಿವಿಟಿ ನೋಡೋಕ್ಕೆ ನನಗೆ ಇಷ್ಟ ಆಗೋದಿಲ್ಲ, ಅದಕ್ಕೆ ಅವ್ರಿಗೆ ಹೇಳ್ತಾ ಇರ್ತೀನಿ. ಸೊ ಅವರು ಕೂಡ ಆಫೀಸಿಗೆ ಹೊರಟರು. ಅದಾದಮೇಲೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿದೆ. ಸೊ ಎಲ್ಲ ಕ್ಲೀನ್ ಆದಮೇಲೆ ನೋಡೋಕ್ಕೆ ಒಂಥರ ಚೆಂದ. ಹಾಗಾಗಿ ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡು ಪೂಜೆ ಕೂಡ ಮಾಡಿ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡಿ.
ಎಲ್ಲ ಕೆಲಸ ಮುಗಿಸಿ ಫ್ರೆಶ್ ಅಪ್ ಆಗುವಷ್ಟರಲ್ಲಿ ನನ್ನ ಪಾರ್ಸಲ್ ಕೂಡ ರಿಸೀವ್ ಆಗಿದೆ. ಮೂರು ಪಾರ್ಸಲ್ ಬಂದಿದೆ. ಎರಡು ajio ತರಿಸಿದ್ದು, ಒಂದು ಮಿಂತ್ರಾಯಿಂದ ತರಿಸಿದ್ದು. ಮಿಂತ್ರಾದಲ್ಲಿ ಇವಾಗ ಎಂಡ್ ಆಫ್ ಸೀಸನ್ ಸೇಲ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ ಮೇ ತರ್ಟಿ ಫಸ್ಟಿಂದ. ಸೊ ಯಾರಾದರೂ ಚೆಕ್ಔಟ್ ಮಾಡೋದಿದ್ರೆ ಮಾಡ್ಕೊಳ್ಳಿ ಆಯ್ತಾ. ದೇವ್ರ ಪೂಜೆ ಎಲ್ಲ ಮಾಡಿದೆ, ಫುಲ್ ಎಲ್ಲ ಆದಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡಿದೆ. ನಾನು ಬಟ್ಟೆ ಬೇರೆ ವಾಶ್ಗೆ ಹಾಕಿದ್ನ, ಅಷ್ಟರಲ್ಲಿ ಪಾರ್ಸಲ್ ಬೇರೆ ಬಂತು. ಅಲ್ಲಿ ಹೋಗೋದು ರಿಸೀವ್ ಮಾ ಅಂದರೆ ajioದ ಎರಡು ಒಟ್ಟಿಗೆ ಬಂತು, ಮಿಂತ್ರಾದ ಆಮೇಲೆ ಬಂತು. ಎರಡು ಸಲ ಹತ್ತಿ ಇಳಿದು ಹತ್ತಿ ಇಳಿದು ಸಾಕಾಯಿತು. ಓಪನ್ ಮಾಡಿ ನೋಡಿದ್ದೀನಿ, ಮನಸ್ಸು ತಡೆಯೋದಿಲ್ಲ ನನಗೆ. ಬಂದ ತಕ್ಷಣ ಹೆಂಗಿದೆ ಹೆಂಗಿರ್ಬೋದು ಅನ್ನೋ ಥರ. ನಾನು first time shopping ಮಾಡ್ತಾ ಇರೋದು ajioದಲ್ಲಿ. ತುಂಬ ಚೆನ್ನಾಗಿ ಬಂದಿದೆ, ನಾನು ನೋಡಿದ್ದೀನಿ, ಆಮೇಲೆ ಶೇರ್ ಮಾಡ್ತೀನಿ ಅಂತ. ಫಸ್ಟು ಊಟ ತಿಂದ್ಬಿಡ್ತೀನಿ ಹೊಟ್ಟೆಗೆ. ಚಿತ್ರಾನ್ನ ತಿಂಡಿ, ಊಟ ಅಲ್ಲ ತಿಂಡಿ ತಿಂಡಿ ತಿಂದ್ಬಿಟ್ಟು ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆಲ್ಮೋಸ್ಟ್ ನಾನು ಜಾಸ್ತಿ ತಗೋತಾ ಇದ್ದಿದ್ದೆ ಡ್ರೆಸ್ಗಳು ಮಿಂತ್ರಾ ಅಲ್ಲಿ. ನಾನು ಮಿಂತ್ರಾನೇ ಜಾಸ್ತಿ ನಂಬೋದು, ಟ್ರಸ್ಟೇಬಲ್ ಆ ಥರ ಮಿಂತ್ರಾ ಅಲ್ಲಿ. ಮಿಂತ್ರಾದಲ್ಲಿ ಲಿಬಾಸ್ ಮತ್ತು ಒಂದಷ್ಟು ಬ್ರ್ಯಾಂಡ್ಗಳಿದೆ ನಂದು. ಅದು ಈ ಸಲ first time ನೋಡೋಣ ajioದಲ್ಲಿ ಅಂಥೇಳಿ ತರಿಸಿದಂಥದ್ದು. ಚೆನ್ನಾಗಿ ರಿಸೀವ್ ಆಗಿದೆ. ಒಂದೊಂದ್ಸಲ ಏನು ಗೊತ್ತಾ, ನಾವು ಕಪ್ಪೆ ಬಾವಿಲಿದ್ದಂಗೆ, ಕಪ್ಪೆ ತಾನಿರೋ ಬಾವಿನೇ ಅಷ್ಟೇ ಪ್ರಪಂಚ ಅನ್ಕೊಂಡಿರುತ್ತಲ್ಲ, ಹಂಗೆ ನಾನು ಇದ್ರಲ್ಲಿ ಮಾತ್ರ ಚೆನ್ನಾಗಿ ಸಿಗುತ್ತೆ. ಅದರಲ್ಲಿ ಏನೋ ಆ ಥರ ಇವಾಗ ಮೀಶೋದಲ್ಲೂ ಅಷ್ಟೇ ತರಿಸ್ತೀನಿ, ಬಟ್ ಅದರಲ್ಲಿ ಕೆಲವೊಂದು ಚೆನ್ನಾಗಿರುತ್ತೆ, ಕೆಲವೊಂದು ಚೆನ್ನಾಗಿರಲ್ಲ. ಕ್ವಾಲಿಟಿ ಅಷ್ಟು ಚೆನ್ನಾಗಿರಲ್ಲ ಬಟ್ಟೆಗಳದ್ದು. ಎಲ್ಲೋ ರೇರು ತುಂಬ ಚೆನ್ನಾಗಿ ಬರೋದು ಅಂದರೆ ಬಟ್ಟೆಗಳು. ನನಗೆ ಏನು ಗೊತ್ತಾ, ಮೀಶೋನಲ್ಲಿ ಜಾಸ್ತಿ ದುಡ್ಡನ್ನು ಸ್ಪೆಂಡ್ ಮಾಡೋಕ್ಕೂ ಭಯ ನನಗೆ. ದುಡ್ಡು ಸ್ಪೆಂಡ್ ಮಾಡಿಬಿಟ್ಟು ಆಮೇಲೆ ಚೆನ್ನಾಗಿ ಬಂದಿಲ್ಲ ಅಂದರೆ ಏನಪ್ಪ ಮಾಡೋದು ಅನ್ನೋ ಥರ. ಬಟ್ ಮಿಂತ್ರಾ ಹಂಗಲ್ಲ, ನಾನು ಹೇಳ್ದಾಗೆ ಟ್ರಸ್ಟ್ ಮಾಡಿ ಅದನ್ನು ಅಮೌಂಟ್ ಒಂದಿಷ್ಟು ಜಾಸ್ತಿ ಇದ್ರೂ ತೊಗೊಂಡ್ಬಿಡ್ತೀನಿ. ಬಟ್ ಇದ್ರಲ್ಲಿ ಹಂಗಲ್ಲ, ನಾನು ಅದು ಆದಷ್ಟು ಮೀಶೋಲಿ ಕಮ್ಮಿನೇ ತರಿಸೋದು. ಅದೇ ಥರ ಅದೇ ಥರ ಅಂದ್ಕೊಂಡೇ ಇದ್ದೆ. ಬಟ್ ಇಲ್ಲ, ajioದಲ್ಲೂ ಚೆನ್ನಾಗಿರೋದು ಸಿಗುತ್ತೆ. ಎರಡು ಟಾಪ್ನ ತರಿಸಿದ್ದೆ ನಾನು, ಎರಡೂ ಕೂಡ ಸಖತ್ತಾಗಿ ಬಂದಿದೆ. ಬಾವಿ ಕಪ್ಪೆ ಆಗ್ಬಿಟ್ಟಿದೆ. ಇವಾಗ ಹೊರಗಡೆ ಬಂದಿದ್ದೀನಿ ಆಚೆಗೆ.
ಅಲ್ಲಿ ಇಲ್ಲಿ ಒಂದಿಷ್ಟು ಟ್ರೈ ಮಾಡ್ತಾ ಇರ್ಬೇಕು ಅವಾಗವಾಗ. ಸೊ ತಿಂಡಿ ತಿಂದ್ಬಿಟ್ಟು ತೋರಿಸ್ತೀನಿ ಆಯ್ತಾ ಯಾವ ರೀತಿ ಬಂದಿದೆ ಅಂತ. ಕುಚ್ಚು ಲಾಸ್ಟ್ ಬ್ಲಾಗಲ್ಲೇ ತೋರಿಸಿದೆ ಹೆಂಗೆ ಬಂದಿದೆ ಅಂತ. ಇನ್ನು ಇವಾಗ ಅದಕ್ಕೆ ಇದನ್ನ ಕಟ್ಟಬೇಕು. ಜೊತೆಗೆ ಒಂದು ಚಿಕ್ಕದಾಗಿ ಸ್ಯಾಂಪಲ್ ವಿಡಿಯೋ ಕೂಡ ಮಾಡ್ಕೊಳ್ಳೋಣ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಅನ್ಕೊಂಡಿದ್ದೀನಿ. ನೋಡೋಣ ಅದೆಷ್ಟು ಮಟ್ಟಿಗೆ ಸಕ್ಸಸ್. ಮೊನ್ನೆ ಆಗಿದ್ದಂತೂ ಪ್ರಾಬ್ಲಮ್ ಆಗೋಯ್ತು, ಇದಾದರೂ ಸಕ್ಸಸ್ ಆಗುತ್ತೆ ಅಂತೇಳಿ ನಂಬಿದ್ದೀನಿ. ದೇವ್ರ ದಯಿಂದ ಅದಾದ್ರೂ ಸಕ್ಸಸ್ ಆಗ್ಬಿಡ್ಲಿ ನನಗೆ ಅಂತ. ತಿಂಡಿ ತಿಂದ್ಬಿಡ್ತೀನಿ, ಹೊಟ್ಟೆ ಹಸಿತದೆ ತುಂಬ. ಈವ್ನಿಂಗ್ ಮಳೆ ತುಂಬ ಚೆನ್ನಾಗಿ ಬರ್ತಾ ಇದೆ, ಜೋರಾಗಿ ಬರ್ತಾ ಇದೆ ಮಳೆ. ಆಗಲೇ ಒಂದು ಟೂ ಡೇಸ್ ಆಗ್ಬಿಟ್ಟಿತ್ತು ಅನ್ಕೊಳ್ತೀನಿ ಮಳೆ ಬಂದು. ಮೊನ್ನೆ ಯಾವಾಗ ಬಂತು, ಸಣ್ಣದಾಗಿ ಅನ್ ಅನಿಸ್ಬಿಟ್ಟು ಹೊರ್ಟೋಯ್ತು. ಒಂದು ಸಣ್ಣ ಜುಡಿ ಥರ ಇವತ್ತು ಚೆನ್ನಾಗಿ ಬರ್ತಾ ಇದೆ ಮಳೆ. ರೋಡಲ್ಲಿ ನೀರು ಹರಿಯಂಗ ಮಳೆ ಬಂತಂದ್ರೆ ಚೆನ್ನಾಗಿ ಬಂತು ಅಂತ ಅರ್ಥ. ನೋಡೋಕ್ಕೆ ಒಂಥರ ಚೆಂದ. ಇಲ್ಲಿ ತೆಗೆದ್ರೆ ಬಾಲ್ಕನಿಯಿಂದ ನೀರು ಒಳಗಡೆ ಬಂದ್ಬಿಡುತ್ತೆ, ಅದಕ್ಕೋಸ್ಕರ ತೆಗ್ದಿರ್ಲಿಲ್ಲ. ನನ್ನ ಮಗ ದೀಪ ಹಚ್ತಾ ಇದ್ದಾನೆ, ಅವನಿಗೆ ನಾಳೆ ರಜಾ, ಸ್ಯಾಟರ್ಡೆ ರಜಾ. ಏನೋ ಗೊತ್ತಿಲ್ಲ, ಏನೋ ಏನೋ ಟೀಚರ್ ಟೀಚರ್ಸ್ ಏನೋ ಇದೆ ಅಂತೇಳಿ ನಾಳೆ ರಜಾ ಕೊಟ್ಟಿದ್ದಾರೆ. ಹೋಗ್ಲಿ, ಮಂಡೇ ಇನ್ನೂ ಕೂಡ ಅಡ್ಮಿಷನ್ ಮಾಡಿಲ್ಲ ಅವನು, ಮಂಡೇ ಹೋಗ್ಬಿಟ್ಟು ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಮಳೆ ಸಖತ್ತಾಗಿ ಬರ್ತಾ ಇದೆ, ಎಂಜಾಯ್ ಮಾಡ್ತಾ ಇದ್ದೀನಿ. ಕಾಫಿ ಕುಡ್ದೆ ನಾನು, ಇಲ್ಲಿ ಬಂದೆ ಕುಡಿಯೋಣ ಕುತ್ಕೊಂಡು ಅನ್ಕೊಂಡೆ, ಎಲ್ಲ ನೀರು ಒಳಗಡೆ ಬಂದ್ಬಿಡ್ತು. ನೋಡ್ಕೊಂಡು ಇಲ್ಲೇ ಕುತ್ಕೊಂಡು ಕುಡಿಯೋಣ ಅಂತೇಳಿ ಅನ್ಕೊಂಡು ಪ್ಲಾನ್ ಮಾಡಿದ್ದು ಫಸ್ಟು. ಎಲ್ಲ ಬಾಲ್ಕನಿ ನೀರು ನುಗ್ಬಿಡ್ತಲ್ವಾ, ಅದಕ್ಕೋಸ್ಕರ ಕುತ್ಕೊಳ್ಳಿಲ್ಲ ಇಲ್ಲಿ. ಸುಮ್ಮನೆ ಜಸ್ಟ್ ನಿಂತ್ಕೊಂಡು ನೋಡ್ತಾ ಇದ್ದೀನಿ ಹೆಂಗ್ ಬರ್ತಾ ಇದೆ ಮಳೆ ಅಂತೇಳಿ. ಎಲ್ಲಿ ನಿಮ್ಮ ಕಡೆ ಎಲ್ಲ ಎಲ್ಲೆಲ್ಲಿ ಎಲ್ಲೆಲ್ಲಿ ಮಳೆ ಆಗಿದೆ ಅಂತ ಕಮೆಂಟ್ ಮಾಡಿ. ಅಂದ್ರೆ ಒಂದೊಂದ್ ದಿನ ಒಂದೊಂದ್ ಕಡೆ ಅನ್ಕೊಂಡು ಉಯ್ತಾ ಇದೆ ಅಂತ ಅನ್ಕೊಳ್ತೀನಿ. ಸೊ ಬೆಂಗಳೂರು ಸುತ್ತಮುತ್ತ ಎಷ್ಟೊಂದ್ ಕಡೆ ಮಳೆ ಮಳೆ ಅಂತ ನಮ್ಮ ಏರಿಯಾದಲ್ಲಿ ಇರ್ಲಿಲ್ಲ ಟೂ ಡೇಸ್ ಇಂದ. ಇವಾಗ ಬರ್ತಾ ಇದೆ ಮಳೆ. ಮಳೆನ ಎಂಜಾಯ್ ಮಾಡ್ತೀನಿ ಆಯ್ತಾ. ಪವರ್ ಬೇರೆ ಇಲ್ಲ, ಪವರ್ ಇದೆ ಅನ್ಕೋತೀನಿ, ಗೊತ್ತಿಲ್ಲ ಇದೆಯಾ ಏನೋ ಅಂತೇಳಿ. ಸೊ ತೋರಿಸ್ತೀನಿ dress ಎಲ್ಲ ಯಾವ ರೀತಿ ಬಂದಿದೆ ಅಂತ ನಿಮಗೆ. ಫ್ರೈಡೇ ವ್ಲಾಗ್ನ ಸ್ಟಾರ್ಟ್ ಮಾಡಿದಂಥದ್ದು. ಅದಾದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ ನನಗೆ. ನಿನ್ನೆ ಎಲ್ಲ ಸ್ವಲ್ಪ ಅದು ಇದು ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ನಾನು ಸ್ಯಾಟರ್ಡೆ ಫುಲ್ಲು ವ್ಲಾಗೇ ಮಾಡಿಲ್ಲ. ಅವನಿಗೆ ಬೇರೆ ರಜಾ ಇತ್ತು ನನ್ನ ಮಗನಿಗೆ, ಫುಲ್ಲು ವ್ಲಾಗೇ ಮಾಡಿಲ್ಲ. ಬ್ರೇಕ್ ತೊಗೊಂಬಿಡೋಣ ಅಂತೇಳಿ ಬ್ರೇಕ್ ತೊಗೊಂಬಿಟ್ಟಿದ್ದೆ. ಅದಾದಮೇಲೆ ಹೇಳಿದ್ದೆ ನಾನು ನಿಮಗೆ, ಡ್ರೆಸ್ಸು ಮೂರು ಡ್ರೆಸ್ ಆರ್ಡ್ರ್ ಮಾಡಿದ್ದೀನಿ, ಎರಡು ajio ಇಂದ, ಒಂದು ಮಿಂತ್ರಾ ಇಂದ. ಸೊ ಮಿಂತ್ರಾದಲ್ಲಿ ಎಂಡ್ ಆಫ್ ಸೀಸನ್ ಸೇಲ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ ಮೇ ತರ್ಟಿ ಫಸ್ಟ್ ಇಂದ. ಯಾರು ಇಂಟ್ರೆಸ್ಟ್ ಇದ್ರೆ ಖಂಡಿತ ಚೆಕ್ಔಟ್ ಮಾಡಿ. ಒಳ್ಳೊಳ್ಳೆ ಪ್ರೈಸಲ್ಲಿ ನೀವು ವಿಶ್ ಲಿಸ್ಟ್ ಮಾಡಿ ಇಟ್ಕೊಂಡಿದ್ರೆ ಅದು ನಿಮ್ಗೆ ಒಳ್ಳೆ ಪ್ರೈಸಲ್ಲೇ ಸಿಗುತ್ತೆ, ನಿಮ್ಗೆ ವರ್ತ್ ಅನ್ಸುತ್ತೆ, ನೀವು ತಗೊಳ್ಬೋದು ಅದನ್ನ. ಸೊ ಅದಕ್ಕೆ ಫಸ್ಟೇ ಹೇಳ್ಬಿಡ್ತಾ ಇದ್ದೀನಿ, ಮೇ ಬಿ ಈ ವ್ಲಾಗ್ ಬಂದ್ಬಿಟ್ಟು ಮಂಡೇ ಬರ್ಬೋದು. ಸೊ ಮಂಡೇ ಅಂದ್ರೆ ಇನ್ನೂ ಟೈಮ್ ತುಂಬಾ ಇದೆ. ಮೇ ತರ್ಟಿ ಫಸ್ಟ್ ಇಂದ Myntra end of season sale start ಆಗೋದು. ನಾನು ಒಂದಷ್ಟು ಡ್ರೆಸ್ನ ಕಾರ್ಟ್ ಹಾಕಿ ಇಟ್ಕೊಂಡಿದ್ದೀನಿ, ಯಾಕೆಂದ್ರೆ ನೆಕ್ಸ್ಟ್ ಮಂತ್ ನನ್ನ ಬರ್ಡೇ ಇದೆ. ಸೊ ನನ್ನ ಬರ್ತಡೇಗೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಅದ್ರ ಜೊತೆಗೆ ಅಫೋರ್ಡಬಲ್ ಅಲ್ಲಿ ಒಂದೆರಡು ಕುರ್ತಿಗಳನ್ನ ತಗೊಳ್ಳೋಣ ಅನ್ಕೊಂಡಿದ್ದೆ ಡ್ರೆಸ್ನ. ಸೊ ಅದು ಇವಾಗ ನನಗೆ ರಿಸೀವ್ ಆಗಿದೆ. ಎರಡು ajio ಇಂದ, ಒಂದು ಮಿಂತ್ರಾ ಇಂದ ಅಂತ ಹೇಳಿದೆ. ಸೊ ನಾನು ಆಲ್ಮೋಸ್ಟ್ ತಗೊಳ್ಳೋದೇ ಮಿಂತ್ರಾ, ಸ್ವಲ್ಪ ಹೈ ಬಜೆಟ್ ಇದ್ರೆ. ಅದ್ ಬಿಟ್ರೆ ಲೋ ಬಜೆಟ್ ಅಂತ ಹೇಳಿದ್ರೆ ಮೀಶೋ ತಗೊಳ್ತಾ ಇದ್ದೆ. ಬಟ್ ajio ಯಾವತ್ತೂ ಟ್ರೈ ಮಾಡಿರ್ಲಿಲ್ಲ ನಾನು. ಸೊ first time ನೋಡೋಣ, ಟ್ರೈ ಮಾಡೋಣ ಅಂತೇಳಿ ಮಾಡಿದಂಥದ್ದು ajioದಲ್ಲಿ. ಆಚೆ ಹೋಗಿ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಆಲ್ವೇಸ್ ajioದಲ್ಲಿ ನೋಡ್ತಾ ಇದ್ದೆ. ಬಟ್ ಅದು ಆ, ತೋರಿಸುವಂತ ಪ್ರೈಸ್ ಏನಿದೆ ಅದು ನನಗೆ ಈಗ ನಾನು ಮೊದಲೇ ಹೇಳ್ದಾಗೆ ಫೇಸ್ಬುಕ್ ಇಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ನನಗೆ ನೋಟಿಫಿಕೇಶನ್ ಬರುತ್ತಲ್ವಾ, ಸೊ ಅದರಲ್ಲಿ ಏನ್ ಪ್ರೈಸ್ ತೋರಿಸ್ತಾ ಇದೆ ಅದು ಕ್ಲಿಕ್ ಮಾಡಿದಾಗ ಅದು ವೆಬ್ಸೈಟ್ಗೆ ಹೋದಾಗ ಅಷ್ಟು ಪ್ರೈಸ್ ಇರ್ತಾ ಇರ್ಲಿಲ್ಲ, ಜಾಸ್ತಿ ಇರ್ತಾ ಇತ್ತು. ಇದೆಲ್ಲ ಕಮ್ಮಿ ಬೆಲೆಗೆ ತೋರಿಸಿ ನಮ್ಗೆ ಜಾಸ್ತಿ ಪ್ರೈಸ್ ತಗೊಳ್ತಾರೆ ಅನ್ನೋದೊಂದು ಮೈಂಡ್ ಸೆಟ್ ಅಲ್ಲಿ ಕುತ್ಕೊಂಡ್ಬಿಟ್ಟಿತ್ತು. ನೋಡೋಣ ಈ ಸಲ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಒಂದು kurta ಬಂದ್ಬಿಟ್ಟು three fifty something three thirty ಆ ತರ ತೋರಿಸ್ತಾ ಇತ್ತು. ಅಷ್ಟು ಕಮ್ಮಿ ಬೆಲೆಗೆ ಈ ತರ ಸಿಗುತ್ತಾ ಒಳ್ಳೆ ಬಟ್ಟೆ ನೋಡೋಣ ಅಂತ ಹೇಳ್ಬಿಟ್ಟು ಹೋಗಿ ವೆಬ್ಸೈಟ್ ಕ್ಲಿಕ್ ಮಾಡಿದಾಗ ಅದು ಅದೇ ಪ್ರೈಸೇ ತೋರಿಸ್ತು. ಮತ್ತೆ ನಾನು first time purchase ಮಾಡಿದ್ರಿಂದ ನನಗೆ ಮೇ ಬಿ ಟೂ ಫಿಫ್ಟಿ ಅಂತ ಅನ್ಕೊಳ್ತೀನಿ ಆಫ್ ಸಿಕ್ತು ನನಗೆ. ಎರಡು dress ಮಾಡಿದ್ನಲ್ವಾ, ಸೊ ಎರಡೂ ಸೇರಿ ಸೆವೆನ್ ಹಂಡ್ರೆಡ್ ಅಬೋವ್ ಇದ್ರೆ ಆ ಥರ ಆಫರ್ ಇತ್ತು ಅದು. ಸೊ ಅದಕ್ಕೋಸ್ಕರ ನನಗೆ ಕಮ್ಮಿ ಬಿದ್ದಿದೆ. ಎಷ್ಟು ಪ್ರೈಸ್ ಅಂತೇಳಿ ನಾನು ಸ್ಕ್ರೀನಲ್ಲಿ ಮೆನ್ಷನ್ ಮಾಡ್ತೀನಿ. ಬನ್ನಿ ಇವಾಗ ಜಾಸ್ತಿ ಬಕ್ ಬಕ್ ಮಾಡದೆ ತೋರಿಸ್ಬಿಡ್ತೀನಿ ಯಾವುದು dress ನ ನಾನು ಆರ್ಡರ್ ಮಾಡಿದ್ದೆ, ನನ್ಗೆ ಯಾವ್ದು ರಿಸೀವ್ ಆಗಿದೆ ಅಂತೇಳಿ. ಸೊ ಫಸ್ಟಿಗೆ ಬಂದ್ಬಿಟ್ಟು ಈ ಒಂದು ವೈಟ್ dress. ಇದು ವೈಟ್ ಅಂತ ಹೇಳಕ್ಕಾಗಲ್ಲ, ಒಂಥರ ಆಫ್ ವೈಟ್ ಅಂತಾರಲ್ಲ ಆ ತರ. ಎಲ್ಲ ಓಪನ್ ಮಾಡಿ ನೋಡಿದೀನಿ ಅವತ್ತೇನೆ, ಯಾಕೆಂದ್ರೆ ಟೈಮ್ ತರಿಸಿರೋದಲ್ವಾ ಅದಕ್ಕೆ ಭಯ, ಅದಕ್ಕೋಸ್ಕರ ಅಂತ ಹೇಳಿ ಅವತ್ತೇ ಓಪನ್ ಮಾಡಿ ನೋಡಿದ್ದೆ ನಾನು. ಇದು ಬಂದ್ಬಿಟ್ಟು ಇಲ್ಲಿ ಪಿಕ್ ಹಾಕ್ತೀನಿ ಬೇಕಾದ್ರೆ ನೋಡಿ ಯಾವ ತರ dress ಅಂತ ಹೇಳಿ. ಸೊ ಇದು ಬಂದ್ಬಿಟ್ಟು ವೇಸ್ಟ್ ಇದ್ರಲ್ಲಿ ಈ ತರ ಎಲಾಸ್ಟಿಕ್ ಇದೆ. ಸೊ ಹಾಗಾಗಿ ನಾನೇನ್ ಗೊತ್ತಾ, ನನ್ಗೆ ವೇಸ್ಟ್ ಇದ್ರಲ್ಲಿ ಎಲಾಸ್ಟಿಕ್ ಬ್ಯಾಂಡ್ ಆ ತರ ಎಲ್ಲ ಬಂದ್ರೆ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನನ್ ಸೈಜ್ ಇರೋದಕ್ಕಿಂತ ಎರಡು ಸೈಜ್ ಎಕ್ಸ್ಟ್ರಾ ಮಾಡಿದೆ. ಯಾಕೆಂದ್ರೆ ಈ ತರ ಫ್ರಾಕ್ ಆ ತರದ್ದೆಲ್ಲ ಇದ್ರೆ ನನಗೆ ಸ್ವಲ್ಪ ಲೂಸ್ ಇದ್ರೇನೆ ಇಷ್ಟ. ಯಾಕೆಂದ್ರೆ ಅದೊಂದು ಫಿಟ್ಟಿಂಗ್ ಅಲ್ಲಿ ಮಾಡಿರ್ತಾರೆ ಫ್ರಾಕ್ ಆ ತರ ಟೈಪ್ ಎಲ್ಲ ಆದ್ರೆ. ಸೊ ಅದಕ್ಕೋಸ್ಕರ ಅಂತೇಳಿ ನಾನು ಯೂಶುವಲ್ ಆಗಿ ತಗೊಳ್ಳೋದು ಎಕ್ಸೆಲ್, ನಾನು ತ್ರೀ ಎಕ್ಸೆಲ್ ಮಾಡಿದ್ದೆ. ಬಟ್ ನನ್ಗೆ ಅದು ರಿಸೀವ್ ಆಗಿರೋದು two X two X L receive ಆಗಿದೆ. ಬಟ್ ಇದು ಕೂಡ ತುಂಬಾನೇ ಲೂಸ್ ಇದೆ. ಅದಕ್ಕೋಸ್ಕರ ನಾನು ಇನ್ನ ಟೂ ಎಕ್ಸ್ ಎಲ್ ಆಗ್ಬಿಟ್ಟಿದ್ರೆ ನಾನು ಖಂಡಿತ ರಿಟರ್ನ್ ಹಾಕ್ಲೇಬೇಕಾಗಿತ್ತು. ಇದೇ ಸ್ವಲ್ಪ ತುಂಬಾ ಲೂಸ್ ಬರ್ತದೆ. ಮತ್ತೆ ವೇಸ್ಟ್ ಅಲ್ಲಿ ಇರುವಂತ ಎಲಾಸ್ಟಿಕ್ ಬ್ಯಾಂಡ್ ತುಂಬಾ ಟೈಟ್ ಇಲ್ಲ ನೋಡಿ, ಎಷ್ಟು ಬೇಕಾದ್ರೆ ಎಕ್ಸ್ಪೆಂಡ್ ಆಗುತ್ತೆ ಆ ತರ ಇದೆ. ಇದೊಂದು ನನಗೆ ತುಂಬಾನೇ ಇಷ್ಟ ಆಯ್ತು. ಇದು ಬಂದ್ಬಿಟ್ಟು ಮೆಟೀರಿಯಲ್ ಬಂದು ಅಕೋಬಾನಲ್ಲಿದೆ ಮೆಟೀರಿಯಲ್, ಕಾಟನ್ ಅಕೋಬಾ ನೋಡ್ಬೋದು ಇಲ್ಲಿ ಈ ತರ ಅಕೋಬಾ ಮೆಟೀರಿಯಲ್ ಬಂದಿದೆ. ಸೊ ಅಲ್ಲಲ್ಲೇ ಅಕೋಬಾ ತರ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಪ್ಲೈನ್ ಕೂಡ ಇದೆ, ಈ ತರ ಇದೆ. ಸೊ ಇದು ಬಂದ್ಬಿಟ್ಟು ನೀ ಲೆಂತ್ಗೆ ಬರೋ ಅಂತದ್ದು. ಆ ಇದ್ರಲ್ಲೂ ಅಷ್ಟೇ ಈ ತರ ಶೋಲ್ಡರ್ ಈ ತರ ಕೊಟ್ಟಿದ್ದಾರೆ. ಶೋಲ್ಡರ್ ಅಲ್ಲೂ ಕೂಡ ಎಲಾಸ್ಟಿಕ್ ಇದೆ, ಸ್ಲೀವ್ಸ್ ಅಲ್ಲೂ ಕೂಡ ಎಲಾಸ್ಟಿಕ್ ಇದೆ.
ಸೊ ನಾನು ಇವತ್ತೊಂದು ಫಂಕ್ಷನ್ ಇದೆ, ಅದಕ್ಕೋಸ್ಕರ ಅಂತಾನೆ ಇದು ಆಕ್ಚುಲಿ ತರಿಸಿದ್ದು. ಯಾಕೆಂದ್ರೆ ಅವಳು ನನ್ನ ಫ್ರೆಂಡ್ ಮಗುದು ಬರ್ಡೇ ಇವತ್ತು. ಅವಳು ವೈಟ್ ಇಲ್ಲ ಸ್ಕೈ ಬ್ಲೂ ಕಾಂಬಿನೇಷನ್ ಅಂತ ಹೇಳಿದ್ಲು, ಎಲ್ಲಾರ್ಗು ಫ್ರೆಂಡ್ಸ್ ಸರ್ಕಲ್ಗೆಲ್ಲ ಹೇಳಿದ್ಲು. ಅದಕ್ಕೋಸ್ಕರ ಅಂತೇಳಿ ನಾನು ಕಮ್ಮಿ ಬಜೆಟ್ ಅಲ್ಲೇ ನೋಡೋಣ ಅಂತ ಹೇಳ್ಬಿಟ್ಟು ತಗೊಂಡಿದ್ದಂಥದ್ದು. ನಾನು ವೈಟು ತರಿಸಿದೀನಿ, ಬ್ಲೂನು ತರಿಸಿದೀನಿ. ನನಗೆ ಯಾವ್ದು ಕಂಫರ್ಟಬಲ್ ಅನ್ಸುತ್ತೆ ಅದನ್ನ ಇವತ್ತಿನ ಈವ್ನಿಂಗ್ ಫಂಕ್ಷನ್ಗೆ ಹಾಕೊಂಡು ಹೋಗ್ತೀನಿ. ಅದನ್ನ ಯಾವ್ದು ಹಾಕೊಂಡು ಹೋಗ್ತೀನಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ ಜೊತೆ ಶೇರ್ ಮಾಡ್ತೀನಿ ಅಂತ. ಸೊ ಇದು ಬಂದ್ಬಿಟ್ಟು ಪೂರ್ತಿ ವೈಟೆ, ಪೂರಾ ವೈಟೆ. ಮತ್ತೆ ಫ್ರಂಟ್ ಅಲ್ಲಿ ಕೂಡ ಈ ತರ ಕಟ್ಟೋದನ್ನ ಟ್ಯಾಗ್ ಮಾಡೋದನ್ನ ಕೊಟ್ಟಿದ್ದಾರೆ. ಸೊ ಹಿಂದೆನೂ ಕೂಡ ಅಷ್ಟೇ ಎಲಾಸ್ಟಿಕ್ ಇದೆ ವೇಸ್ಟ್ ಅಲ್ಲಿ. ಹಿಂದೆ ಪೂರಾ ಪ್ಲೇನ್ ಇದೆ, ಫುಲ್ ಪ್ಲೇನ್ ಇದೆ. ಲೈನಿಂಗ್ ವಿತ್ ಲೈನಿಂಗ್ ಇದೆ ಇದು. ಫ್ರಂಟ್ ಅಲ್ಲಿ ಮಾತ್ರ ಕೊಟ್ಟಿದ್ದಾರೆ ಲೈನಿಂಗು, ಬ್ಯಾಕ್ ಅಲ್ಲಿ ಇಲ್ಲ ಲೈನಿಂಗು, ಫ್ರಂಟ್ ಅಲ್ಲಿ ಮಾತ್ರ ಲೈನಿಂಗ್ ಇದೆ. ಪ್ಲಸ್ ಇಲ್ಲೂ ಕೂಡ ಚಿಕ್ಕದಾಗಿ ಅಂದ್ರೆ ಒಂದು ಶಾರ್ಟ್ ಲೈನಿಂಗ್ ಆ ತರ ಕೊಟ್ಟಿದ್ದಾರೆ, ನೋಡ್ಬೋದು. ಈ ತರ ಒಂದು ಶಾರ್ಟ್ ಲೈನಿಂಗ್ ಕೊಟ್ಟಿದ್ದಾರೆ. ಓಕೆ, ಇದು ಕಾಟನ್ ಆಗಿರೋದ್ರಿಂದ ನಮ್ಗೇನು ಅಷ್ಟೊಂದು ಟ್ರಾನ್ಸ್ಪರೆಂಟ್ ಅನ್ಸಲ್ಲ, ಬಟ್ ವೈಟ್ ಇರೋದ್ರಿಂದ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿ ಕಾಣುತ್ತೆ. ಅದಕ್ಕೋಸ್ಕರ ಒಳಗಡೆ ಏನಾದ್ರು ಇದನ್ನೆಲ್ಲ ಹಾಕೊಂಡ್ರೆ ಏನು ಇದು ಮಾಡಲ್ಲ. ತುಂಬಾನೇ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬಾ ಇಷ್ಟ ಆಯ್ತು ನನಗೆ. ಮತ್ತೆ ಹಾಕೊಂಡಾಗ್ಲೂ ಕೂಡ ತುಂಬಾ ಕಂಫರ್ಟಬಲ್ ಆಗಿತ್ತು, ಚೆನ್ನಾಗಿ ಕಾಣ್ತಾ ಇತ್ತು. ಸೊ ನಾನೇನಾದ್ರು ಅಕಸ್ಮಾತ್ ಹಾಕೊಂಡ್ರೆ, ಹೇಗೋ ಸಂಜೆ ಫಂಕ್ಷನ್ ರೆಡಿ ಆಗ್ತೀನಲ್ಲ, ಅವಾಗ ಹಾಕೊಂಡ್ರೆ ಅದರದ್ದು ಒಂದೊಂದು ವಿಡಿಯೋನ ನಾನು ರೆಕಾರ್ಡ್ ಮಾಡಿ ಇಟ್ಕೊಳ್ತೀನಿ, ಅದನ್ನ ಶೇರ್ ಮಾಡ್ತೀನಿ ನಿಮ್ಗೆ, ಆಯ್ತಾ? ಸೊ ಲುಕ್ ಬುಕ್ ಅನ್ನ ಶೇರ್ ಮಾಡ್ತೀನಿ. ಇದು ಬಂದ್ಬಿಟ್ಟು ನನ್ನ ಫಸ್ಟ್ ಕುರ್ತಿ. ಇದು ಇದರದ್ದು ಎಂ ಆರ್ ಪಿ ಬಂದ್ಬಿಟ್ಟು ತೌಸಂಡ್ ನೈನ್ ನೈಂಟಿ ನೈನ್ ಇದೆ. ಬಟ್ ನನಗೆ ಇದು ಸಿಕ್ಕಿರುವಂತದ್ದು maybe six hundred something, six hundred something ಅಲ್ಲಿ ನನಗೆ ಸಿಕ್ಕಿರೋದು. ಅದರದ್ದು ಪ್ರೈಸ್ ನಾನು ಮೆನ್ಷನ್ ಮಾಡ್ತೀನಿ, ಆಯ್ತಾ? ಸೊ ಇನ್ನೊಂದು ajio ಇಂದಾನೆ ತರಿಸಿದಂಥದ್ದು. ಈ kurta ಅಂತೂ ನನ್ನ ಫೇವ್ರೆಟ್ kurta ಆಗೋಯ್ತು. ಇದರಲ್ಲಿ ತುಂಬಾನೇ ಕಲರ್, ಅದರಲ್ಲಿ ಒಂದೇ ಕಲರ್ ಇರೋದು, ಬಟ್ ಈ kurtaದಲ್ಲಿ ತುಂಬಾನೇ ಕಲರ್ಸ್ ಇದೆ. ಬಟ್ ಆ ಬೇರೆ ಕಲರ್ ಆಪ್ಷನ್ಗೆ ಹೋದಾಗ ಆ ಪ್ರೈಸ್ ತುಂಬಾನೇ ಹೈಕ್ ಆ ತರ ತೋರಿಸ್ತಾ ಇತ್ತು. ಅದೇನಂದ್ರೆ ರೆಡ್, ಗ್ರೀನು, ಪಿಂಕ್ ಆ ತರ ಎಲ್ಲ ಇತ್ತು. ಅದೆಲ್ಲ ಹೋದಾಗ ಒಂಥರ ಹೈ, ತುಂಬಾ ಪ್ರೈಸ್ ಹೈಕ್ ಆ ತರ ತೋರಿಸ್ತಾ ಇತ್ತು. ಓನ್ಲಿ ಬ್ಲ್ಯಾಕ್ ಮತ್ತೆ ಬ್ಲೂ ಎರಡೇ ಆಪ್ಷನ್ ಇದ್ದಿದ್ದು ನನಗೆ. ಈ ತರ ತ್ರೀ, ಇದನ್ನ ಅದಕ್ಕೆ ನಾನ್ ಕೊಟ್ಟಿರುವಂತದ್ದು ಬಂದ್ಬಿಟ್ಟು three hundred and twenty, maybe three hundred and ten ಇಲ್ಲ ತ್ರೀ ಹಂಡ್ರೆಡ್ ಅಂಡ್ ಟ್ವೆಂಟಿ ಇಷ್ಟರಲ್ಲೇ ಕೊಟ್ಟಿರ್ತೀನಿ. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಗೊತ್ತಿಲ್ಲ, ಟ್ಯಾಗೇ ಕೊಟ್ಟಿಲ್ಲ ಅವರು. ನಾನೇನು ಹೇಳಿ, ಇದನ್ನ ನಾನು ಎಕ್ಸೆಲ್ಲೇ ತರಿಸಿರುವಂಥದ್ದು, ನನ್ನ ಯೂಶುವಲ್ ಸೈಜು ಕರೆಕ್ಟ್ ಫಿಟ್ಟಿಂಗ್ ಅಲ್ಲಿ ಬಂದಿದೆ. ಇದು ಬಂದ್ಬಿಟ್ಟು ಜಾರ್ಜೆಟ್ ಮೆಟೀರಿಯಲ್. ಸೊ ನೋಡ್ಬೋದು, ಸ್ಲೀವ್ಸ್ ಬಂದು ತ್ರೀ ಫೋರ್ತ್, ಸ್ಲೀವ್ಸ್ಗೂ ಕೂಡ ಜಾರ್ಜೆಟ್ ಇದನ್ನ ಕೊಟ್ಟಿದ್ದಾರೆ, ಅಂದ್ರೆ ಗೋಲ್ಡನ್ ಕಲರ್ ಲೇಸ್ ಅನ್ನ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಏನು ಲೈನಿಂಗ್ ಕೊಟ್ಟಿಲ್ಲ, ಲೈನಿಂಗ್ ಪ್ರೊವೈಡ್ ಮಾಡಿಲ್ಲ ಸ್ಲೀವ್ಸ್ ಮಾತ್ರ. ಸೊ ಫ್ರಂಟ್ ಅಲ್ಲಿ ನೆಕ್ ಬಂದ್ಬಿಟ್ಟು ಕಾಲರ್ ನೆಕ್ ಬರುತ್ತೆ ಇದು. ಸೊ ಕಾಲರ್ ಅಲ್ಲೂ ಕೂಡ ಗೋಲ್ಡನ್ ಇದನ್ನ ಕೊಟ್ಟಿದ್ದಾರೆ, ಇದು ಒಂಥರ ಹೈಲೈಟ್ ಅಂತಾನೆ ಹೇಳ್ಬೋದು. ನಾವು ಯಾವುದೇ ರೀತಿ ಜ್ಯುವೆಲರಿ ವೇರ್ ಮಾಡೋ ಹಾಗೆ ಇಲ್ಲ, ಹೆವಿ ಜ್ಯುವೆಲರಿ. ಸೊ ಅದಾದ್ಮೇಲೆ ಫ್ರಂಟ್ ಅಲ್ಲಿ ಓವರ್ ಆಲ್ ಇದೇ ರೀತಿ. ಇದು ಬಂದ್ಬಿಟ್ಟು ಗೋಟಾಪಟ್ಟಿ ವರ್ಕ್ ಅಂತಾರೆ ಅನ್ಬೋದು ಮೇ ಬಿ. ಇದು ನೋಡಿ ಚಮ್ಕಿ ಚಮ್ಕಿ ತರದ್ದು ಸ್ಟಿಚ್ ಮಾಡಿದ್ದಾರೆ, ಅಂಟಿಸಿರೋದಲ್ಲ ಸ್ಟಿಚ್ ಮಾಡಿರೋದು. ಸೊ ಮುಂದೆ ಫ್ರಂಟ್ ಅಲ್ಲಿ ಫುಲ್ಲು ಇದೇ ತರನೇ ಇದೆ, ಫ್ರಂಟ್ ಫುಲ್ಲು ಇದೇ ತರನೇ ಇದೆ. ಮತ್ತೆ ವಿತ್ ಲೈನಿಂಗ್ ಪ್ರೊವೈಡ್ ಮಾಡಿದ್ದಾರೆ, ಅದು ನಂಗೆ ತುಂಬಾ ಇಷ್ಟ ಆಯ್ತು. ಸೊ ಇದು ಬಂದ್ಬಿಟ್ಟು ಕ್ರೇಪ್ ಮೆಟೀರಿಯಲ್ ಅಲ್ಲಿ ಲೈನಿಂಗ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಜೊತೆಗೆ ಬ್ಯಾಕ್ ಫುಲ್ಲು ಪ್ಲೈನ್ ಬರುತ್ತೆ, black full back full plain, front ಅಲ್ಲಿ ಮಾತ್ರ ಈ ರೀತಿ ಫುಲ್ ಡಿಸೈನ್ ಇದೆ. ನಾನು ಕಾಲೇಜ್ಗೆ ಹೋಗೋ ಟೈಮಲ್ಲಿ ಈ ರೀತಿ ಒಂದು dress ಇತ್ತು ನನ್ನ ಹತ್ರ, ಅದು ನನ್ನ ಫೇವ್ರೆಟ್ dress ಆಗಿತ್ತು. ಬಟ್ ಅದೇನಂದ್ರೆ ಇದು ಇದ್ರ ತರ ಚಮ್ಕಿ ವರ್ಕ್ ಇರ್ಲಿಲ್ಲ, ಅದು ಪ್ರಿಂಟೆಡ್ ಇತ್ತು. ವಾಶ್ ಮಾಡ್ತಾ ಮಾಡ್ತಾ ಎಲ್ಲ ಪ್ರಿಂಟ್ ಎಲ್ಲ ಹೋಗ್ಬಿಡ್ತು, ಹಾಗೂ ಕೂಡ ಹಾಕೊಳ್ತಾ ಇದ್ದೆ ನಾನು. ಬಟ್ ಈಗ ಆ ಸೈಜಲ್ಲಿ ಇಲ್ಲ, ಈಗ ಎಕ್ಸ್ಟ್ರಾ ಸೈಜ್ ಆಗಿದ್ದೀನಿ. ಸೊ ಇದು ಒಂದು dress. ಈ dress ಅಂತೂ ನನ್ನ ಫೇವ್ರೆಟ್ dress. ಏನ್ ಗೊತ್ತಾ, ಸೈಡ್ ಸ್ಲಿಟ್ ಇರೋದು ನನಗೆ ಆಲ್ಮೋಸ್ಟ್ ಫಿಟ್ಟಿಂಗ್ ಅಷ್ಟು ಇಷ್ಟ ಆಗಲ್ಲ, ಬಟ್ ಇದು ತುಂಬಾನೇ ಚೆನ್ನಾಗಿದೆ ಫಿಟ್ಟಿಂಗು. ಇದು ಬ್ರ್ಯಾಂಡ್ ನೇಮ್ ಬಂದ್ಬಿಟ್ಟು ಸ್ವೆನ್ಜಾ ಪ್ಯಾಟಿಸೋಲ್ ಜಾರ್ಜನ್ ಗೊರ್ಗೋನ್, ಏನು ಗೊತ್ತಿಲ್ಲ ನನಗೆ ಹೆಸರು. ಸ್ವೆನ್ಜಾ ಪಾಟಿಸೋಲ್ ಅಂತಾನೂ ಇದೆ. ಬಟ್ ಇದಕ್ಕೆ ಯಾವುದೇ ರೀತಿ ಅವರು ಟ್ಯಾಗ್ ಅನ್ನ ಕೊಟ್ಟಿಲ್ಲ, ಕೊಟ್ಟಿದ್ರೆ ಹೇಳ್ತಾ ಇದೆ. ನೋಡ್ಬೋದು, ಇದರಲ್ಲಿ ಬ್ಲೂ ಆಪ್ಷನ್ ಇದೆ, ನೆವಿ ಬ್ಲೂ, ಅದು ಕೂಡ ಇದೇ ಸೇಮ್ ಪ್ರೈಸ್ ಎಲ್ಲ ಇತ್ತು. ಏನಾದ್ರು ಇದ್ರದ್ದು ಲಿಂಕ್ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತ ನಾನು ಲಿಂಕ್ ಅನ್ನ ಕೊಡ್ತೀನಿ ನಿಮ್ಗೆ. ಸೊ ಇದ್ರದ್ದು ಲುಕ್ ಬುಕ್ ಅಥವಾ ಫೋಟೋ ಏನೇ ಇದ್ರು ಕೂಡ ನಾನು ಸೈಡಲ್ಲಿ ಹಾಕ್ತೀನಿ. ಇದ್ರಲ್ಲಿ ಏನು ಎಂ ಆರ್ ಪಿ ಕೊಟ್ಟಿಲ್ಲ ಅವರು, ಬಟ್ ನನಗೆ ನಾನ್ ತಗೋ ನಾನ್ ತಗೊಂಡಿರೋದು ಬಂದು ತ್ರೀ ಹಂಡ್ರೆಡ್ ಟ್ವೆಂಟಿ ಸಮಥಿಂಗ್ ಆ ಥರ. ಇದು ಬಂದ್ಬಿಟ್ಟು ನನ್ನ ಸೆಕೆಂಡ್ ಟಾಪ್, ಇದು ಕೂಡ ತುಂಬಾನೇ ಇಷ್ಟ ಆಯ್ತು ನನಗೆ. ಇದೆರಡು ajio ಇಂದ ತರಿಸಿದಂಥದ್ದು. ನೆಕ್ಸ್ಟ್ ಟಾಪ್ ಬಂದ್ಬಿಟ್ಟು ಮಿಂತ್ರಾ ಇಂದ ನಾನು ತಗೊಂಡಿದ್ದಂಥದ್ದು. ಇದು ಬಂದು ಬ್ರ್ಯಾಂಡ್ ನೇಮ್ ಬಂದು all about you brand name ಬಂದು. ಇದು ಬಂದ್ಬಿಟ್ಟು ಸೈಜ್ ಇದು ಕೂಡ ಎಕ್ಸೆಲ್ ತಗೊಂಡಿದ್ದೀನಿ. ಬಟ್ ಇದು ಸ್ವಲ್ಪ ಲೂಸ್ ಆಗ್ತಾ ಇದೆ ನನಗೆ. ಅದು ಏನ್ ಸೈಜ್ ಮೆನ್ಷನ್ ಮಾಡಿರ್ತಾರೋ ಅದರ ಅದಾದ್ಮೇಲೆ ನಾನು ತಗೊಂಡಿದ್ದಂಥದ್ದು. ಬಟ್ ಏನಂದ್ರೆ ಸ್ವಲ್ಪ ಲೂಸ್ ಅನಿಸ್ತಾ ಇದೆ. ಇದು ಬಂದ್ಬಿಟ್ಟು ಸ್ಲೀವ್ಲೆಸ್ kurta, ಅದೊಂದೇ ಇವಾಗ ಪ್ರಾಬ್ಲಮ್ ಆಗಿರೋದು ನನಗೆ. ನಾನು ಯೂಶಲಿ ಸ್ಲೀವ್ಲೆಸ್ kurta ಹಾಕ್ತೀನಿ, ಹಾಕಲ್ಲ ಅಂತೇನಿಲ್ಲ. ಬಟ್ ಇದು ನೋಡ್ಬೋದು, ಶೋಲ್ಡರ್ ಅಲ್ಲಿ ನೆಕ್ ಶೋಲ್ಡರ್ ಏನಿದೆ ಅದು ತುಂಬಾನೇ ಚಿಕ್ಕದಿದೆ, ಹಂಗಾಗಿ ಸ್ವಲ್ಪ ಅನ್ಕಂಫರ್ಟೇಬಲ್ ಫೀಲ್ ಆಗ್ತಾ ಇದೆ. ಅದಕ್ಕೆ ಏನಾದ್ರೂ ಜಾಕೆಟ್ ವಿತ್ ಜಾಕೆಟ್ ವೇರ್ ಮಾಡೋಣ ಅಂತೇಳಿ ಅನ್ಕೊಂಡಿದೀನಿ, ನೋಡೋಣ ಹೇಗಾಗುತ್ತೆ ಅಂತ. ಇದು ಬಂದು ಸಿಲ್ಕ್ ಮೆಟೀರಿಯಲ್ ಅಲ್ಲಿ ಇದೆ. ಇದು ಲಾಂಗ್ ಗೌನ್ ಅದು ಆ ಇದರಲ್ಲಿ ನೋಡಿದ್ದು ನಾನು ಫೋಟೋದಲ್ಲಿ ಸ್ವಲ್ಪ ನೀ ಲೆಂತ್ ಆ ತರ ಇತ್ತು. ಬಟ್ ಅಲ್ಲಿರುವಂತ ಮಾಡೆಲ್ಸ್ ಏನಿರ್ತಾರೆ ಅವ್ರು ತುಂಬಾ ಹೈಟ್ ಇರ್ತಾರೆ, ಅವರಿಗೆ ನೀವು ನೀಯಿಂದ ಸ್ವಲ್ಪ ಡೌನ್ ಬರುತ್ತೆ. ನಮ್ಗಾದ್ರೆ ಒಂದ್ ಸ್ವಲ್ಪ ಆಂಕಲ್ ಲೆಂತ್ ಆ ತರ ಬರ್ತಾ ಇದೆ. ಇದು ಗೌನ್ ತರಾನೇ. ಇದು ಬಂದ್ಬಿಟ್ಟು ಫ್ರಂಟ್ ಅಲ್ಲಿ ರೌಂಡ್ ನೆಕ್ ಕೊಟ್ಟಿದ್ದಾರೆ, ಜೊತೆಗೆ ಇದು ಫಾಯಿಲ್ ಪ್ರಿಂಟ್ ಇದೆ, ಗೋಲ್ಡನ್ ಕಲರ್ ಫಾಯಿಲ್ ಪ್ರಿಂಟ್. ಇದು ಬಂದ್ಬಿಟ್ಟು ಟೂ ಶೇಡ್ಸ್, ಅಂದ್ರೆ ಒಂಥರ ಡ್ವಲ್ ಶೇಡ್ ಅಂತಾನೆ ಹೇಳ್ಬೋದು, ಫುಲ್ ಬ್ಲೂ ಅಂತಾನು ಹೇಳಕ್ಕಾಗಲ್ಲ, ಒಂಥರ ಡ್ವಲ್ ಶೇಡ್ ಅಲ್ಲಿ ಇರುವಂತದ್ದು ಸಿಲ್ಕ್ ಕ್ಲಾತ್. ಪೂರ್ತಿ ಓವರ್ ಆಲ್ ಪ್ರಿಂಟೆಡ್ ಅನ್ನ ಕೊಟ್ಟಿದ್ದಾರೆ, ಫುಲ್ ಪ್ರಿಂಟೆಡ್ ಇದೆ. ಸೊ ಅದಾದ್ಮೇಲೆ ಇಲ್ಲಿ ಇದು ಬಂದ್ಬಿಟ್ಟು ಚಮ್ಕಿ ವರ್ಕು. ಸೊ ಅಗೇನ್ ಚಮ್ಕಿ ವರ್ಕು ಬೆಲ್ಟ್ ತರ ಕೊಟ್ಟಿದ್ದಾರೆ, ವೇಸ್ಟ್ ಬೆಲ್ಟ್ ತರ ಕೊಟ್ಟಿದ್ದಾರೆ. ಇದು ಒಂದು ಹೈಲೈಟ್ ಅಂತಾನೆ ಹೇಳ್ಬೋದು, ಹಾಕೊಂಡಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಬಂದ್ಬಿಟ್ಟು ಅನಾರ್ಕಲಿ ಟೈಪ್ ಇದೆ, ಅಂಬ್ರೆಲಾ ಅಲ್ಲ, ಅನಾರ್ಕಲಿ ಕಟಿಂಗ್ ಇದು. ಸೊ ಫ್ರಂಟ್ ಅಲ್ಲಿ ಈ ರೀತಿ ಪೈಪಿಂಗ್ ಕೂಡ ಕೊಟ್ಟಿದ್ದಾರೆ, ಗೋಲ್ಡನ್ ಅಲ್ಲಿ ಪೈಪಿಂಗ್ ಕೊಟ್ಟಿದ್ದಾರೆ. ಸ್ಲೀವ್ಲೆಸ್, ಸೈಡ್ ಅಲ್ಲಿ ಜಿಪ್ ಕೂಡ ಇದೆ, ಜಿಪ್ ಪ್ರೊವೈಡ್ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಆ ಇದ್ರದ್ದು ಟ್ಯಾಗ್ ಇತ್ತು, ಬಟ್ ಅದು ಓಪನ್ ಆಗ್ಬಿಟ್ಟಿತ್ತು ಟ್ಯಾಗ್. ಒಂದ್ ನಿಮಿಷ ನೋಡ್ತೀನಿ, ಸಪ್ರೇಟ್ ಆಗ್ಬಿಟ್ಟಿತ್ತು. ಇದು ಎಂ ಆರ್ ಪಿ ಬಂದ್ಬಿಟ್ಟು ಟೂ ನೈನ್ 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 ಇದೆ, ಟೂ ಸಿಕ್ಸ್ ನೈನ್ ನೈನ್ ಇದೆ. ಬಟ್ ಮಿಂತ್ರಾನಲ್ಲಿ ಇದು ಆಫರ್ ಪ್ರೈಸ್ ಬಂದ್ಬಿಟ್ಟು seven hundred and fifty something ಆ ತರ ಇತ್ತು. ಅದ್ರ ಜೊತೆಗೆ ಇನ್ನೊಂದು ಕೂಪನ್ ಕೊಟ್ಟಿದ್ದ. ಏನಪ್ಪ ಕೂಪನ್ ಅಂತ ಹೇಳಿದ್ರೆ not returnable ಅಂತ. ಸೊ ರಿಟರ್ನ್ ಮಾಡಿಲ್ಲ ನಾವು ಅಂದ್ರೆ ಅಂದ್ರೆ ಅದು ಆ ಕೂಪನ್ ಅಪ್ಲೈ ಮಾಡಿದ್ರೆ ನಾವು ಪ್ರಾಡಕ್ಟ್ ಏನಿದೆ ಅದನ್ನ ನಾವು ರಿಟರ್ನ್ ಮಾಡೋಕ್ಕಾಗಲ್ಲ. ಅದ್ರ ಜೊತೆಗೆ ಸೈಜ್ ಬೇಕಾದ್ರೆ ನಾವು ಎಕ್ಸ್ಚೇಂಜ್ ಮಾಡ್ಕೊಳ್ಬೋದು ಅಂತ. ಮೀಶೋನಲ್ಲಿ ಆಗಿದ್ರೆ ಖಂಡಿತ ಅದು ಆಪ್ಷನ್ ತಗೋತಾ ಇರ್ಲಿಲ್ಲ ನಾನು, ಬಟ್ ಮಿಂತ್ರಾ ಆಗಿದ್ರಿಂದ ಒಂದ್ ಚಾನ್ಸ್ ತಗೊಳ್ಳೋಣ. ಯಾಕೆಂದ್ರೆ ಆ ಒಂದು ಕೂಪನ್ ಬಂದ್ಬಿಟ್ಟು one eighty something, nearly two hundred something ಆ ತರ ಇತ್ತು. ಅದಕ್ಕೋಸ್ಕರ ಯಾಕೆ ಒಂದು ಚಾನ್ಸ್ ತಗೊಳ್ಳೋಣ, ನನಗೆ ನಿಯರ್ಲಿ ಟೂ ಹಂಡ್ರೆಡ್ ಕಮ್ಮಿ ಆಗುತ್ತಲ್ಲ ಅಂತೇಳಿ ಮಿಂತ್ರಾ ಆಗಿದ್ರಿಂದ ಕಣ್ಣು ಮುಚ್ಕೊಂಡು ನಾನು ಅದು ಅಪ್ಲೈ ಮಾಡಿದೆ ಆ ಕೂಪನ್ನ. ಸೊ ಒಂಥರ ಗಾಡ್ ಗ್ರೇಸ್ ಅಂತಾರಲ್ಲ ಹಂಗೆ ಚೆನ್ನಾಗಿ ಬಂದಿದೆ ನನ್ನ ಟಾಪು. ನನಗಂತೂ ತುಂಬಾನೇ ಇಷ್ಟ ಆಯ್ತು. ನೋಡೋಣ ಇನ್ನ ಫ್ಯೂಚರ್ ಅಲ್ಲಿ ಯಾವಾಗಾದ್ರೂ ಇದಕ್ಕೆ ಬಟ್ಟೆ ತಂದು ಸ್ಲೀವ್ಸ್ ನ ಕೂಡ ಅಟ್ಯಾಚ್ ಮಾಡ್ಕೊಳ್ಳೋ ಅಂತ ಪ್ಲಾನ್ ಇದೆ ನಂದು. ಸ್ಲೀವ್ಸ್ ಅಟ್ಯಾಚ್ ಮಾಡ್ಬಿಟ್ರೆ ಇನ್ನೂ ಕೂಡ ಚೆನ್ನಾಗಾಗತ್ತೆ ಡ್ರೆಸ್ಸು. ಸೊ ಹಂಗಾಗಿ ಇದನ್ನ ತರಿಸಿದಂಥದ್ದು ತುಂಬಾನೇ ಇಷ್ಟ ಆಯ್ತು ನನ್ಗೆ ಅಂತ ಹೇಳ್ಬೋದು. ಸ್ಕೈ ಬ್ಲೂ ಅವಳು ಹೇಳಿದ್ದು ಇದು ಅದೇ ಕಲರ್ ಕೋಡ್. ಸೊ ನನ್ನ ಫ್ರೆಂಡ್ ಹೇಳಿದಂತ ಕಲರ್ ಕೂಡ ಕಲರ್ ಕೋಡ್ ಕೂಡ ಇಲ್ಲ ಸ್ಕೈ ಬ್ಲೂ ಇಲ್ಲ ವೈಟ್ ಅಂತ ಹೇಳಿದ್ಲು, ಅಥವಾ ಸ್ಕೈ ಬ್ಲೂ ವಿತ್ ವೈಟ್ ಅಂತ ಹೇಳಿದ್ಲು. ಹಂಗಾಗಿ ನಾನು ಎರಡನ್ನೂ ಒಂದು ಅಫೋರ್ಡಬಲ್ ರೇಂಜಲ್ಲೇ ಮಾಡಿದ್ದಂಥದ್ದು. ಎರಡೂ ರಿಸೀವ್ ಆಗಿದೆ, ಎರಡೂ ಚೆನ್ನಾಗಿದೆ ಡ್ರೆಸ್ಸು. ನೋಡೋಣ ಸಂಜೆ ಫಂಕ್ಷನ್ಗೆ ಯಾವ್ದು ಹಾಕೊಂಡು ಹೋಗ್ತೀನಿ, ಯಾವ್ದು ನನ್ನ ಫ್ರೆಂಡ್ ಸರ್ಕಲ್ ಎಲ್ಲ ಸೇರಿ ಡಿಸೈಡ್ ಮಾಡ್ತೀವಿ ಅಂತೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನ ಶೇರ್ ಮಾಡ್ತೀನಿ ಅಂತ. ಅದ್ರ ಜೊತೆಗೆ ಒಂದು ನೆಕ್ ಪೀಸ್ ಕೂಡ ತರಿಸಿದ್ದೀನಿ, ತೋರಿಸ್ತೀನಿ ನಿಮಿಷ. ಸೊ ಇದು ಕೂಡ ಮಿಂತ್ರಾ ಇಂದಾನೆ ತರಿಸಿದಂಥದ್ದು, ತ್ರೀ ತರ್ಟಿ ಫೋರ್ ಏನೋ ಇದರದ್ದು ನೆಕ್ ಪೀಸು. ಸೊ ಈ ಥರದ್ದು ಬೇಕಿತ್ತು ನನಗೆ, ಪರ್ಲು ವಿತ್ ಬ್ಲ್ಯಾಕ್ ಏನು ಹೇಳ್ತಾರೆ ಇದಕ್ಕೆ ಏನು ಹೇಳ್ತಾರೆ ಇದಕ್ಕೆ, ಆಕ್ಸಿಡೈಸ್ ಜ್ಯುವೆಲರಿ. ಸೊ ಇದು ನೋಡ್ಬೋದು ಈ ಥರ ಆಕ್ಸಿಡೈಸ್ ಜ್ಯುವೆಲರಿ. ನಾನು ಇವಾಗ ಒಂದು ಸ್ಯಾರಿ ಕೂಡ ತಗೊಂಡಿದ್ದೆ ನಾನು ಮದರ್ಸ್ ಡೇ ದಿನ. ಸೊ ಅದಕ್ಕೂ ಕೂಡ ಬೇಕಿತ್ತು ಈ ತರ ಪರ್ಲ್ ಇರೋದು, ಮತ್ತೆ ಪಿಂಕ್ ಪರ್ಲ್ ಕೂಡ ಇದೆ ಇದಕ್ಕೆ. ಸೊ ಪಿಂಕ್ dress ಇದೆ ನನ್ನ ಹತ್ರ, ಅದಕ್ಕೂ ಕೂಡ ಆಗತ್ತೆ ಅಂತ ಹೇಳಿ ತರಿಸಿದಂಥದ್ದು. ಇದರದ್ದು ಕಾಸ್ಟ್ ಬಂದ್ಬಿಟ್ಟು ತ್ರೀ ತರ್ಟಿ ಫೋರ್ ರುಪೀಸ್, ಮಿಂತ್ರಾ ಇಂದ ತಗೊಂಡಿದ್ದಂಥದ್ದು. ಅದಕ್ಕೆ ಇಯರಿಂಗ್ಸ್ ಈ ತರ ಕೊಟ್ಟಿದ್ದಾರೆ. ಸೊ ಈ ತರ ಇಯರಿಂಗ್ಸ್ ಇದೆ, ಈ ತರ ನೆಕ್ ಪೀಸ್ ಇದೆ. ಇದನ್ನ ಯಾವುದು ನಾನು ಈಗ ವೇರ್ ಮಾಡಿ ತೋರಿಸ್ತಲ್ಲ, ಯಾಕೆಂದ್ರೆ ನಾನು ಫೇಸ್ ಕೇರ್ ಮಾಡ್ಕೊಂಡಿಲ್ಲ ಇವತ್ತು. ಹೇಗೂ ಸಂಜೆ ಫಂಕ್ಷನ್ ರೆಡಿ ಆಗ್ತೀನಲ್ವಾ ಅಂದ್ಬಿಟ್ಟು ನಾನು ಜಸ್ಟ್ ಟೋನರ್ ಅಷ್ಟೇ ಅಪ್ಲೈ ಮಾಡಿದಂಥದ್ದು ನನ್ನ ಫೇಸ್ಗೆ. ಅದಕ್ಕೋಸ್ಕರ ಎಲ್ಲ ರೆಡಿ ಆದ್ಮೇಲೆ ಹಾಕೊಂಡು ವೇರ್ ಮಾಡಿ ನಿಮಗೆ ಸಾಧ್ಯ ಆದ್ರೆ ಇಲ್ಲಿ ಲುಕ್ ಬುಕ್ ಅನ್ನ ನಿಮ್ ಜೊತೆ ಶೇರ್ ಮಾಡ್ತೀನಿ. ಸೊ ಇದ್ರದ್ದೆಲ್ಲ ಪ್ರಾಡಕ್ಟ್ ಯಾವುದೇ ಲಿಂಕ್, ಯಾವ್ದಾದ್ರು dress ಇಂದ ಅಥವಾ ಜ್ಯುವೆಲರಿದು ಲಿಂಕ್ ಬೇಕು ಅಂದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತ ಶೇರ್ ಮಾಡ್ತೀನಿ. ಸೊ ಇದ್ರ ಜೊತೆಗೆ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಾದ್ರೆ ಮತ್ತೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಷ್ಟು ಬೇಗ ನನ್ನ ಚಾನಲ್ ಟೂ ಕೆ ರೀಚ್ ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಕೇಳ್ಕೊಂಡು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.